Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಅದು ಯಾವ ತರ ಕ್ಯೂರಿಯಾಸಿಟಿ ಅಂತ ಅಂದ್ರೆ ನಾವು ಯಾವತ್ತೂ ನೋಡಿಲ್ಲ, ಹೋಗಿಲ್ಲ. ಸೊ ನಾವು ಹೋಗ್ತಾ ಇದೀವಿ. ಯಾವ್ದ್ರಲ್ಲಿ ಹೋಗ್ತಾ ಇದೀವಿ ರೋಶ್ನಿ? ನಾವು ಹೋಗ್ತಾ ಇದೀವಿ ಕ್ರೂಸ್ ಅಲ್ಲಿ. ಸೊ ಕ್ರೂಸ್ ಎಕ್ಸ್ಪೀರಿಯನ್ಸ್ ಮಾಡೋಣ, ಕ್ರೂಸ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಸೊ ಯಾರ್ಯಾರೆಲ್ಲ ಬರ್ತಿದ್ದಾರೆ ಕ್ರೂಸ್ ಅಲ್ಲಿ <clears throat> ಅಂತ ನೀವು ನೋಡ್ಬೋದು. ಈ ವ್ಲಾಗ್ನ ಕೊನೆಯವರೆಗೂ ನೋಡಿ. We are so excited to go for the cruise, so wait and watch. November ಅಂದರೆ ಒಂದು ಸ್ಪೆಷಲ್ ಮೂಮೆಂಟ್, ಯಾಕೆಂದರೆ ನಂದು ಅರುಣ್ದು Anniversary. So ಈ ಸ್ಪೆಷಲ್ ಮೂಮೆಂಟ್ನ ನಾವು ಎಲ್ಲಿ ಕಳೆದ್ವಿ ಅಂತ ಎಲ್ಲ ನೀವು ವ್ಲಾಗಲ್ಲಿ ನೋಡ್ಬೋದು. ಕೊನೆವರೆಗೂ ವ್ಲಾಗ್ನ ನೋಡ್ತಾ ಇರಿ. Thank you and wish you the same.
Happy anniversary mummy. Thank you.
Wish you the same. Thank you. Wish you the same.
Happy anniversary.
ನನಗೆ ಕೊಟ್ಟಿ, ನಿಮಗೆ ಕೊಡ. Cut ಮಾಡೋಣ. Happy anniversary.
Anniversary ನಮಗೆ. ಹ್ಯಾಪಿ Anniversary ಅಕ್ಕನಿಗೆ, ಅನಿತಾ ಅಕ್ಕನಿಗೆ ಹ್ಯಾಪಿ Anniversary Anita ಅಕ್ಕನಿಗೆ.
Happy anniversary. Anniversary ಅನಿತಕ್ಕಂಗ. ನಮ್ಮಿಬ್ರಿಗೆ ಹ್ಯಾಪಿ Anniversary. ಹಿಂಗೇನೆ ಒಳ್ಳೆ ಬಾಂಧವ್ಯದಿಂದ ಒಳ್ಳೆ ಪ್ರೀತಿಯಿಂದ ಇರಬೇಕು.
Same to same.
ಜಗಳ ಆಡಬಾರ್ದು, ಗೊತ್ತಾಯ್ತಾ?
ನಮ್ಮ ಮತ್ತೆ ಉದಿಸ್ಕೊಂಬಾರ್ದು ಒಳ್ಳೆದ.
ಜಗಳ ಅಂದ್ರೆ ಕಾಮನ್, ಮೂತಿ ಉದಿಸ್ಕೊಳ್ಳೋದು. Is it correct or not? ಏನಪ್ಪ gift? Wedding anniversary, enjoy your special day. Okay, happy anniversary to my dash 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 year to many more years of togetherness. May the love you feel on your wedding anniversary grow ever stronger and more fulfilled as year you go. Okay, thank you. ಓ, ಏನು ಇದೆ? Thank you so much. ಇದೆಲ್ಲಿಂದ ಬಂತು ಅಂತ ಗೊತ್ತಾ? ಕೆಲಸದಲ್ಲಿ ಸಿಕ್ಕಿರೋದು ನನಗೆ, ಹಂಗೆ ಹಾಕೊಟ್ಟಿರೋದು. ಆಹಾ ಹಾ ಹಾ 250ಯಲ್ಲಿ ಅರ್ಧ ನಿಮಗೆ, ಅರ್ಧ ನನಗೆ.
ಆಯ್ತು, ಬೇಡ ಅಂದ್ರೆ ಕೊಡಿ, ನಾನು ಕ್ರಿಕೆಟ್ ತಗೊಂತೀನಿ.
ಓಕೆ, ಡೀಲ್?
ನೋಡಿ.
ಡೀಲ್.
ಹ್ಞೂ.
ಓಕೆ.
ಏಯ್, ತಂಪಾಯ್ತು ತಂಪಾಯ್ತು. ಯಾರು ವಿನ್ ಆತರ ಅದು. ಹ್ಞೂ. ಡಿಗ್ರಿ ಗಿಡಿ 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 ಗಿಡಿ.
ಇದ್ರಲ್ಲೂ ತಂಪಾಯ್ತು.
ಡಿಗ್ರಿ ಗಿಡಿ ಗಿಡಿ ಗಿಡಿ.
ನನ್ನ ಕೈ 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 ಕೈ, ನನ್ನ ಬೆಳ್ಳು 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 ಬೆಳ್ಳು. ಆ!
ಡಿಗ್ರಿ ಗಿಡಿ ಗಿಡಿ ಡಿಗ್ರಿ ಗಿಡಿ ಗಿಡಿ. ಸರಿಯಾಗಿ ಹಿಡ್ಕೋಬೇಕು. ಡಿಗ್ರಿ ಗಿಡಿ.
Yes!
ಇಲ್ಲ, ಇಲ್ಲ ನೋಡಿ.
ಏನ್ ಇಲ್ಲ ಅಲ್ಲ, ಇಲ್ಲ ಅಲ್ಲ, ಬೆಲ್ಲ ಅಲ್ಲ. ಕರೆಕ್ಟ್ ಆಯ್ಪ, ನನ್ನ ಕೈ ನೋವು.
ಹೋಗಲಿ ಪಾಪ ಮಮ್ಮಿಗೆ.
ಸರಿ.
ಹ್ಯಾಪಿ Anniversary ಹುಡ್ಕೋಬೇಕು.
ಓಹೋ, 50 ಜನ ಗರ್ಲ್ ಫ್ರೆಂಡ್ಸು. ಹಿಂಗೆ ಒಳ್ಳೆ ಬಾಂಧವ್ಯದಲ್ಲಿ ಇರಬೇಕು, ಇರಬೇಕು ಅಂತ ಇರಬಾರ್ದು. ಒಳ್ಳೆ ಬಾಂಧವ್ಯದಲ್ಲಿ ಒಳ್ಳೆ ಪ್ರೀತಿಯಿಂದ ಇರಬೇಕು. ಓಕೆ.
ಸರಿ ಅಕ್ಕ.
ಹ್ಞೂ.
ಸರಿ ಆಂಟಿ.
ಅನಿತಾ ಅಕ್ಕನಿಗೆ ಜೈ.
Aunty aunty aunty.
Anita ಆಂಟಿಗೆ ಜೈ.
ಜೈ.
ಓಕೆ ರೋಶ್ನಿ, ನೀನು ಬಾ ಫೋಟೋಗೆ.
ಈ ಸ್ಪೆಷಲ್ ಮೂಮೆಂಟ್ನ ನಾವು ಆಗಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಮೊದಲೇ ಬುಕ್ ಆಗಿತ್ತು. ಇದು 6 ತಿಂಗಳು ಹಿಂದೆನೇ ಬುಕ್ ಆಗಿದ್ದಂಥದ್ದು. ಸೊ ನವೆಂಬರಲ್ಲಿ ಬಂದಿದೆಯಲ್ಲ ಅಂತ ನಮಗೂ ಖುಷಿ ಆಯಿತು. ಸೊ ಇದಕ್ಕೆಲ್ಲ ಕಾರಣ ಆದಂಥ ನಮ್ಮ ಆರ್ಗನೈಸರ್ ಹೇಮಾಜಿ, ಹೇಮಾಜಿ, ಹೇಮಾ, thank you so much. ಇದನ್ನೆಲ್ಲ ಒಂದು ಗ್ರೂಪ್ ಆಗಿ ಸೇರಿಸಿ ಆರ್ಗನೈಸ್ ಮಾಡಿದ್ದಕ್ಕೆ thank you. ಇದು ಫಸ್ಟ್ ಟೈಮ್ ಆಗಿತ್ತು ನನಗೆ, ನಮ್ಮ ಫ್ಯಾಮಿಲಿಗೆ ಈ ಕ್ರೂಸ್ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗಲ್ಲಿ ಹೋಗ್ತಿದ್ದಾಗೇನೆ ನಮ್ಮ ಮನೆಯಿಂದ ಇದು ಪೋರ್ಟ್ ಮೆಲ್ಬರ್ನ್ ಅಂತ, ಈ ಪೋರ್ಟ್ ಮೆಲ್ಬರ್ನ್ಗೆ 1 hour, 1.5 hour ಆಗುವಂಥದ್ದು. ನಾವು ಹೋಗಿ ನಮ್ಮ ಸ್ನೇಹಿತರು ಮನೇಲಿ, ನರೇಂದ್ರ ಸರ್ ಮನೆಯಿಂದ ಹೋಗಿದ್ದಂಥದ್ದು. ಸೊ ಅವ್ರ ಕಾರಲ್ಲಿ ಹೋಗಿ ಇಲ್ಲಿ ಕಾರ್ನೆಲ್ಲ ಪಾರ್ಕಿಂಗ್ ಮಾಡಿ, ನೀವು ಕ್ಯಾಬ್ಸಲ್ಲಿ ಬೇಕಾದ್ರೂ ಬರ್ಬೋದು ಇಲ್ಲಿಗೆ. ನಿಮ್ಮ ಕಾರ್ಗಳನ್ನು ಬೇಕಾದ್ರೆ ನೀವು ಇಲ್ಲಿ ಪಾರ್ಕಿಂಗಲ್ಲಿ ಹಾಕಬೇಕು. ಪಾರ್ಕಿಂಗ್ಗೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಇಲ್ಲೆಲ್ಲ ಸಪ್ರೇಟ್ ಪಾರ್ಕಿಂಗ್ ಏರಿಯಾ ಇರುತ್ತೆ. ಸೊ ನಾವು ಬಂದಿರೋದು Pacific Explorer brings all together ಅಂತ ಒಂದು ಕ್ರೂಸ್ಗೆ ಬಂದಿರೋ ಅಂಥದ್ದು. 4,000ದಿಂದ 4,500 ಜನ ಸೇರಿಸೋವಂಥ ಕ್ರೂಸ್ ಇದು. ಇದು ಯಾವ ಥರ ಇತ್ತು ನಮ್ಗೆಲ್ರಿಗೂ ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ನಮಗೆ ನಿಜವಾಗ್ಲೂ ನಮ್ಮ ಟೈಟ್ಯಾನಿಕ್ ನೋಡಿದಂಗೆನೆ ಅನ್ನಿಸ್ತಾ ಇತ್ತು. ತುಂಬಾನೇ ಟೈಟ್ಯಾನಿಕ್ ಶಿಪ್ಪು, ಟೈಟ್ಯಾನಿಕ್ ಫಿಲಮ್ ಯಾರು ನೋಡಿದ್ದೀರಾ, ಆ ಥರನೇ ಅನ್ನಿಸ್ತಾ ಇತ್ತು. ಈ ಥರ ನಿಮಗೆ ಕಾರ್ಡ್ಸ್ ಕೊಡ್ತಾರೆ. ನೀವು ಏರ್ಪೋರ್ಟಲ್ಲಿ ಯಾವ ರೀತಿ ಚೆಕ್ ಇನ್ ಆಗ್ತೀರಾ ಅದೇ ಥರ ಇಲ್ಲಿ ಚೆಕ್ ಇನ್ ಆಗುವಂಥದ್ದು. ನಿಮಗೆ ಆ ಕಾರ್ಡ್ಸ್ನೆಲ್ಲ ಸ್ವೈಪಿಂಗ್ ಕಾರ್ಡ್ಸ್ ಕೊಡ್ತಾರೆ. ಆ ಸ್ವೈಪಿಂಗ್ ಕಾರ್ಡ್ಸಲ್ಲೇ ನೀವು ರೂಮ್ಗೆ ಎಂಟ್ರಿ ಆಗುವಂಥದ್ದು. ಅಲ್ಲಿ ಏನಾದ್ರು ಶಾಪಿಂಗ್ಸ್ ಏನೇನು ಸಿಗ್ಬೋದು ಅಂತ ನಿಮಗೆ ಮುಂದೆ ಹೇಳ್ತೀನಿ. ಅಪ್ಪ, ನಿಜವಾಗ್ಲೂ ಆ creator of this ship, hats off to him. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ ಈ ಶಿಪ್ಪಲ್ಲಿ ಅಂತಂದ್ರೆ, ಒಂದು ಹೋಟ್ಲಿಗೆ ಹೋದಾಗ, ಒಂದು ಲಕ್ಸುರಿಯಸ್ ಹೋಟ್ಲಿಗೆ ಹೋದಾಗ ಯಾವ ರೀತಿ ಇರುತ್ತೆ ಅದೇ ಥರನೇ ಇತ್ತು. ರೂಮ್ಸ್ಗಳಲ್ಲೂ ಡಿಫ್ರೆನ್ಸಿಯೇಷನ್ಸ್ ಇದೆ, ಬಾಲ್ಕನಿ ಮತ್ತೆ ವ್ಯೂಯಿಂಗ್ ರೂಮ್ಸ್ ಎಲ್ಲ ಇತ್ತು. ಮತ್ತೆ ಆ ಬೋಟಲ್ಲಿ, ಆ ಕ್ರೂಸಲ್ಲಿ ಏನಿಲ್ಲ ಅಂತ ಕೇಳಿ, ಎಲ್ಲ ಥರದ್ದು ಇದೆ. ಎಷ್ಟು ಲಕ್ಸುರಿಯಸ್ ಆಗಿತ್ತು ಅಂತಂದ್ರೆ ನಿಜವಾಗ್ಲೂ ವಾವ್ ಮೂಮೆಂಟ್ ನಮಗೆ. ತುಂಬಾನೇ ಚೆನ್ನಾಗಿತ್ತು. ಆ ಮ್ಯೂಸಿಕ್ಕು, ಆ ಲೈಟಿಂಗು, ಆ ಗೋಲ್ಡನ್ ಎಫೆಕ್ಟ್ ಆಫ್ ಇದು ಏನಂತಾರೆ, ಆ ಕ್ರಿಯೇಷನ್ನು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿಜವಾಗ್ಲೂ ಈ ತರ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡಬೇಕು ಅಂತ ಅನ್ಕೊಂತೀನಿ. ಎಷ್ಟು ಚೆನ್ನಾಗಿತ್ತು ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಹೋದಾಗ ಹೆಂಗಿರುತ್ತೆ ಅಂತಂದ್ರೆ, ಸಂಜೆ ನೈಟ್ಗೆ ನೀವು ರೆಡಿಯಾಗಿ ಬಂದು ಪಾರ್ಟೀಸ್ನೆಲ್ಲ ನೀವು ಅಟೆಂಡ್ ಮಾಡುವಂಥದ್ದು. ಲೈವ್ ಮ್ಯೂಸಿಕ್ ಇರುತ್ತೆ, ಲೈವ್ ಮ್ಯೂಸಿಕ್ ಕನ್ಸರ್ಟ್ ಇರುತ್ತೆ, ಮತ್ತೆ ಏನದು ಕಾಮಿಡಿ ಶೋಸ್ ಇರುತ್ತೆ. ಮಕ್ಕಳಿಗೆ ಅಲ್ಲಿ ಚೈಲ್ಡ್ ಕೇರ್ ಕೂಡ ಇರುತ್ತೆ. ನೀವು ಅವ್ರನ್ನ ಚೈಲ್ಡ್ ಕೇರ್ ಅಲ್ಲಿ ಹಾಕ್ಬಿಟ್ಟು ಆರಾಮಾಗಿ ಸುತ್ತಾಡೋ ಆ ಅವಕಾಶನೂ ಇರುತ್ತೆ.
ಮತ್ತೆ ಈ ತರ ಡ್ರಮ್ ಥಿಯೇಟರ್ಸ್ ಕೂಡ ಇರುತ್ತೆ. ಮತ್ತೆ ಫುಡ್ ಬಂದ್ರೆ ಅಂತೂ ನಿಜವಾಗ್ಲೂ ನಾವ್ ಎಷ್ಟು ವೆರೈಟಿ ಫುಡ್ ತಿಂದಿದೀವಿ ಅಂತ ಅಂದ್ರೆ, ಇದೊಂದು ಬೊಫೆ ತರ ಇದು. ಡಿಫ್ರೆಂಟ್ ಕಂಟ್ರೀಸ್ ಫುಡ್ ಇರುತ್ತೆ. ಬೆಳಿಗ್ಗೆ breakfast, lunch, dinner, tea break ಎಲ್ಲ ಕೊಡಲ್ಲ. ಟೀ ಬ್ರೇಕ್ ಎಲ್ಲ ಇದ್ರಲ್ಲೇ ಕವರ್ ಮಾಡ್ಕೋಬೇಕು ನೀವು. ಎಷ್ಟು ತರ ಫುಡ್ಡು ಯಪ್ಪ, ನೀವು ಎಲ್ಲಾ ಟ್ರೈ ಮಾಡೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು, ತುಂಬಾನೇ ಚೆನ್ನಾಗಿತ್ತು ಎಲ್ಲ ಫುಡ್ಗಳು. ನಾವು ಡಯಟು ಗಿಯಟು ಏನು ಮಾಡಿಲ್ಲ, ಚೆನ್ನಾಗಿ ತಿಂದ್ವಿ ಅವತ್ತು. ನಾವು ಎಷ್ಟು ತಿಂದಿದೀವಿ ಅಂತ ಅಂದ್ರೆ, ತುಂಬಾ ವೆರೈಟೀಸ್ ಇತ್ತು. ಅದರಲ್ಲೂ ಎಲ್ಲ ವೆರೈಟೀಸ್ ಇದ್ರು ಕೊನೆಗೆ ಬರೋದು ಯಾವುದಕ್ಕೆ, ನಮ್ಮ ಇಂಡಿಯನ್ ಫುಡ್ಡಿಗೆ ನಾವು ಬರೋಂಥದ್ದು. ಬಟ್ ಸ್ಟಿಲ್ ನಾವು ಎಲ್ಲ ಥರದ್ದು ಟ್ರೈ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ನಾವು ಆಚೆಗಡೆ ಹೋದಾಗ ಸೇಮ್ ಆ ವ್ಯೂ ಪಾಯಿಂಟ್ಸ್ ಅಂತ ಇರುತ್ತೆ, ಸಮ್ ವ್ಯೂ ಪಾಯಿಂಟ್ಸ್ ಅಂತ ಇರುತ್ತೆ. ಅಲ್ಲಿ ಹೋಗಿ ನೀವು ಫೋಟೋಸ್ ಕೂಡ ತೆಗೆಸ್ಕೋಬೋದು. ಇದಕ್ಕೆಲ್ಲ ಚಾರ್ಜ್ ಎಷ್ಟಾಗ್ಬೋದು ಅಂತ ಅಂದ್ರೆ, <clears throat> ಇದು ಡಿಪೆಂಡ್ ಆನ್ ಅವರು ಆಫರ್ ಹಾಕಿದ್ದಾಗ ನಾವು ಅಂದ್ರೆ ಹೇಮಾ ಬುಕ್ ಮಾಡಿದಂಥದ್ದು. ಈ ಥರ ಎಲ್ಲ ರೆಡಿಯಾಗಿ ನೀವು ಫೋಟೋಸ್ನೆಲ್ಲ ತೆಗೆಸ್ಕೋಬೋದು. ಆ್ಯಕ್ಚುಲಿ ಏನಂತ ಅಂದ್ರೆ, ಸೀ ಸಿಕ್ನೆಸ್ ಇರೋರ್ಗೆ ತುಂಬಾನೇ ಕಷ್ಟ ಆಗುತ್ತೆ. ತುಂಬಾನೇ ಕಷ್ಟ ಅಂತ ಅಂದ್ರೆ ಅವರು ಸಿ ಸಿಕ್ನೆಸ್ ಟ್ಯಾಬ್ಲೆಟ್ಸ್ನೆಲ್ಲ ಹಾಕೋಬೇಕು. Luckily, touch wood, our family didn't had any sea sickness. ನಾವು ರೋಶ್ನಿ ಏನಾರು ಅಯ್ಯೋ ವಾಮಿಟ್ ಆಗ್ತಾಳೇನೋ ಅಂತ ಅನ್ಕೊಂತಾ ಇದ್ವಿ. ಬಟ್ ಸ್ಟಿಲ್ ಯಾರು ವಾಮಿಟ್ ಆಗ್ದಂಗೆ ನಮ್ಮ ಫ್ಯಾಮಿಲಿ ಮತ್ತೆ ಇನ್ನೂ ಒಂದು ಎರಡು ಫ್ಯಾಮಿಲಿ ಏನು ಸಿ ಸಿಕ್ನೆಸ್ ಇಲ್ಲದೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು ಈ ವ್ಯೂ ಅಂತೂ. ಆ ಸೂರ್ಯ ಹುಟ್ಟೋ ಅಂಥದ್ದು, ಸೂರ್ಯ ಮುಳುಗೋ ಅಂಥದ್ದು, ಸನ್ಸೆಟ್ಟು ಸಕ್ಕದಾಗಿತ್ತು. ನಿಜವಾಗ್ಲೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಹೋಗಿದ್ದ ದಿವಸ ಅಂತೂ, ಹೋಗಿ ನಾವು ಫ್ರೈಡೆ ಹೋಗಿದ್ದಂಥದ್ದು. ಹೋಗಿದ್ದ ದಿವಸ ಅಂತೂ ನಾವು ಬರೀ ಬೋಟ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ, ಎಲ್ಲಿ ಏನಿದೆ ಅಂತ. ಅವತ್ತು ತುಂಬಾ ಮ್ಯೂಸಿಕ್ಕು, ಡ್ಯಾನ್ಸು ಅದೆಲ್ಲ ಆಯ್ತು. ಅದನ್ನೆಲ್ಲ ನಾನು ಶೂಟು ಮಾಡೋಕ್ಕಾಗ್ಲಿಲ್ಲ. ಯಾಕೆಂದ್ರೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ. ಫಸ್ಟ್ ನಾವು ಕಣ್ಣಲ್ಲಿ ನೋಡೋಣ, ಆಮೇಲೆ ವಿಡಿಯೋ ಮಾಡೋಣ ಅಂತ. ಇದು ಬಂದು ಸೆಕೆಂಡ್ ಡೇ. ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಏನಂತಂದ್ರೆ, ಒಳಗಡೆ ಇಂಡೋರ್ ಅಲ್ಲಿ ಎಷ್ಟು ಆಕ್ಟಿವಿಟೀಸ್ ಇರುತ್ತೋ ಔಟ್ಡೋರ್ ಅಲ್ಲೂ ಅಷ್ಟೇ ಆಕ್ಟಿವಿಟೀಸ್ ಇರುತ್ತೆ. ಇಂಡೋರ್ ಅಲ್ಲಿ ಏನೇನೆಲ್ಲ ಆಕ್ಟಿವಿಟೀಸ್ ಅಂದ್ರೆ, ಗೇಮ್ಸ್ ಆಡಿಸ್ತಾರೆ, ಮತ್ತೆ ನೀವು ಶಾಪಿಂಗ್ ಕೂಡ ಮಾಡುವಂಥದ್ದು, ಶಾಪಿಂಗು ಅವೈಲಬಿಲಿಟಿ ಇದೆ. ಒಂದು ಫ್ಲೋರ್ ಆ ಕ್ರೂಸ್ ಅಲ್ಲಿ 14th floor ಇತ್ತು, 14 ಫ್ಲೋರ್ಸ್ ಇತ್ತು. ಒಂದೊಂದು ಫ್ಲೋರ್ಗುನು ಒಂದೊಂದು ವೆರೈಟೀಸ್ ಆಫ್ ರೂಮ್ಸ್ ಇದ್ದಿದ್ದಂಥದ್ದು. ಒಂದು ಟೂ ಸೈಡ್ಸ್ ಇರುತ್ತೆ. ಒಂದ್ ಸೈಡ್ ಅಲ್ಲಿ ಫುಲ್ಲು ರೂಮ್ಸ್ಗಳು, ಇನ್ನೊಂದು ಸೈಡ್ ಬಂದು ಫುಲ್ಲು ಈ ತರ ಶಾಪಿಂಗ್ ಸೆಂಟರ್ಸು, ಮತ್ತೆ ಹೋಟೆಲ್ಸು, ಮತ್ತೆ ಪಬ್ಸು, ಮತ್ತೆ ಕೆಸಿನೋಸು, ಗೇಮ್ಸು, ಏನಿಲ್ಲ, ಮತ್ತೆ ಸ್ವಿಮ್ಮಿಂಗ್ ಪೂಲು ಅದು ಎಲ್ಲ ಇತ್ತು. ಮಕ್ಕಳಿಗೆ ಸ್ಪಾ, ದೊಡ್ಡೋರಿಗೆ ಸ್ಪಾ ಎಲ್ಲ ಇತ್ತು. 14 ಫ್ಲೋರ್ಸ್ ಅಲ್ಲಿ ಒಂದೊಂದು ಒಂದೊಂದು ಲಿಫ್ಟ್ಗೂ ಈ ತರ ರಿಯಲಿಸ್ಟಿಕ್ ಆಗಿರುವಂತ ಒಂದು ಪಿಕ್ಚರ್ನ ಹಾಕಿದ್ರು. ಎಷ್ಟು ರಿಯಲಿಸ್ಟಿಕ್ ಆಗಿತ್ತು ಅಂತ ಅಂದ್ರೆ, ರೋಶ್ನಿ ಹೋಗಿ ಅದ್ರ ಜೊತೆ ಫೋಟೋ ಕೂಡ ಇಡಿಸ್ಕೊಂತ ಇದ್ಲು, ಆನೆ ಮಮ್ಮಿ ಅಂತ. ಸೊ ಕೆಸಿನೋ ಅಂತ ಹೇಳ್ದೆ, ಇಲ್ಲಿ ತುಂಬಾ ಜನ ಕ್ರೇಜ್ ಇರ್ತಾರೆ ಕೆಸಿನೋ ಆಡ್ಲಿಕ್ಕೆ. ಸೊ ಅದನ್ನು ಒಂದು ಒಂದು ಫ್ಲೋರ್ ಅಲ್ಲಿ ಇವರು ಸೆಟಪ್ ಮಾಡಿರೋವಂಥದ್ದು. ನಿಜ ಅದೇ ಹೇಳಿದ್ನಲ್ಲ, hats off to the creator ಅಂತ ಹೇಳಿದ್ನಲ್ಲ. ನಿಜವಾಗ್ಲೂ ಒಂದು ಕ್ರೂಸ್ ಅಲ್ಲಿ ಈ ತರಾನು ಇರುತ್ತಾ ಅಂತ ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ದಂಥದ್ದು ನಮ್ಮ Anniversary special ಇದು. ಸೊ ಮೊದಲು ತೋರಿಸಿದ್ದು ನಿಮಗೆ ಮಾರ್ನಿಂಗ್ ವ್ಯೂ, ಸೊ ಇದು ಬಂದು ಸಂಜೆ ವ್ಯೂ. ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ, ನೀವು ಆಚೆ ಹೋಗಿ ನಿಂತ್ಕೋಬೇಕು ಅಂತಂದ್ರೆ ಆ ಸೀ ಸಿಕ್ನೆಸ್ ಇದ್ರೆ ನಿಜವಾಗ್ಲೂ ಖಂಡಿತ ಆಗಲ್ಲ. ನೀವು ವಿತೌಟ್ ಎನಿ ಸೀ ಸಿಕ್ನೆಸ್ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಎಕ್ಸ್ಪೀರಿಯನ್ಸ್ ಅಂತೂ ನಮಗಂತೂ ತುಂಬಾನೇ ಖುಷಿ ಆಯಿತು. Thank you so much, Hema, again for organizing everything ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ಕ್ರೂಸಿನ first part of the vlog ಇದು. ಸೊ ನೆಕ್ಸ್ಟ್ ಪಾರ್ಟಲ್ಲೂ ಏನೇನೆಲ್ಲ ಆಕ್ಟಿವಿಟೀಸ್ ನಾವು ಮಾಡಿದ್ವಿ ಅಂತ ನೀವು ನೋಡ್ಬೋದು ವ್ಲಾಗಲ್ಲಿ. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in Videshina, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.